Actually ನನಗೆ ಹೇಳ್ತಾ ಇದ್ದ ಅನುಶ್ರೀ, ಆ್ಯಕ್ಚುಲಿ ಹಣ ಒಂದು ಹೆಣ್ಣು ಒಂದು ಗಂಡು ಹುಡುಕ್ಬೇಕು ಅಂತ. ನಾನೇ ನಾನೇ ಹುಡುಕ್ತೀನಮ್ಮ ನಿನಗೆ ಅಂತ ಅವಾಗ ತಮಾಷೆ ಮಾಡ್ತಿದ್ದೆ. But I think I've seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರಂತೆ. ನಾನು ಇವಾಗ ಹೇಳಿದ್ರು, ನನ್ನ ಜೊತೆ ಶೇರ್ ಮಾಡಿದ್ರು. I think I've seen somewhere, ನೋಡಿದ್ದೀನಿ. ಖುಷಿ ಆಯ್ತು ಆ್ಯಕ್ಚುಲಿ, ಯಾಕಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋ ಹುಡುಗಿ ಇವತ್ತು ಅವ್ರ ಲೈಫ್ಲಿ ಸೆಟ್ಲ್ ಆಗ್ತಿದ್ರೆ ಅಂದರೆ ಭಾಳ ಖುಷಿ. ಅವ್ರ ಬೆಳವಣಿಗೆ ತುಂಬಾ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷನ್ ರೋಷನ್ ಹುಡುಗನ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ?
ಕುಟುಂಬದ ಒಬ್ಬರ ಸದಸ್ಯರಾಗಿ ಕೂಡ ಇದ್ದಾರೆ.
ಯಾವತ್ತು ಮಾತಾಡಿದ್ರೆ, ಭೇಟಿ ಮಾಡಿದ್ದು before?
No, I have met him, but ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, but he's a nice person.
ಮನೆ ಸದಸ್ಯರಾಗಿ ಕೂಡ ಇದ್ದಾರೆ.
ನೀವೇನ್ ಸಜೆಸ್ಟ್ ಮಾಡಿದ್ರಣ್ಣ?
ಏನಿಲ್ಲಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ನಾವು ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ. ಜಗಳ ಅಂದರೆ ಲವ್ ಜಗಳ ಅಂತ.
ಮದುವೆ ಅನ್ನೋದು ಒಂದು ನಮ್ಮ ಜೀವನದಲ್ಲಿ ಒಂದು ಕಾಲಘಟ್ಟ, ಅದೊಂದು ಆಗಬೇಕಾಗಿತ್ತು. ಅದೇ ತಡವಾಯಿತು ನೀವು ಹೇಳಿದಾಗೆ. ಬಟ್ ಒಳ್ಳೆ ಹುಡುಗ, ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ಮದುವೆ ಆದರು. ಮತ್ತು ತುಂಬ ಖುಷಿ ಅನ್ನಿಸ್ತು. ಯಾಕಂತಂದರೆ ಆ ಹೆಣ್ಮಗಳು ಭಾಳ ಟ್ಯಾಲೆಂಟೆಡ್ಡು, ಭಾಳ ಕಷ್ಟಜೀವಿ, ಮತ್ತು ಸಣ್ಣ ಇದರಿಂದ ಬಂದಿದ್ದು ಬಂದವಳು, ಅಂದರೆ ಜೀವನವನ್ನು ಕಟ್ಕೊಂಡವಳು. ಅಂಥ ಹೆಣ್ಮಗಳಿಗೆ ಒಳ್ಳೆ ಗಂಡು ಸಿಗಬೇಕು ಅಂತ ಎಲ್ರಿಗೂ ಆಸೆ ಇತ್ತು. ಆತನ ನೋಡಿದ್ರೆ ಒಳ್ಳೆ ಹುಡುಗ ಅಂತ ಅನ್ನಿಸ್ತಾನೆ. ಅವ್ರ ಜೀವನ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ, ಆರಾಮಾಗಿರಲಿ ಅಂತ ಹಾರೈಸ್ತೀನಿ.
ಇವತ್ತಿನ ಮದುವೆ ವಿಶೇಷ ಏನು ಗೊತ್ತಾ? ಮದುವೆ ಮನೆಯಲ್ಲಿ ಯಾರ ಮುಖದಲ್ಲಿ ನೋಡಿದ್ರು ನಗು, ಒಂದೇ ಸಂತೋಷ, ಒಂದೇ ಬಾಡಿ ಆ್ಯಕ್ಟಿವಿಟಿ, ಎಲ್ಲ ಖುಷಿಯಾಗಿ ಓಡಾಡ್ತಾರೆ. ಎಲ್ಲ ಮದುವೆಯಲ್ಲಿ ಹಂಗಿರಲ್ಲ ಅಲ್ವಾ? ಈ ಮದುವೆಯಲ್ಲಿ ಯಾಕೆ ಹಂಗಿತ್ತು ಅಂದರೆ, that is the reflection of the character. Anushree ಅನ್ನುವ ಒಂದು ವ್ಯಕ್ತಿತ್ವ, ಅದರ ಪ್ರತಿಫಲ ಎಲ್ಲರ ನಗು. ಎಲ್ಲರೂ ಊಟದ ಮೇಲೆ ಗಮನ ಇಲ್ಲ, ಹಾಂ, ಫೋಟೋ ಮೇಲೆ ಗಮನ ಇಲ್ಲ, ಒಬ್ಬರೊಬ್ಬರು ತಪ್ಕೋತಾರೆ, ಮಾತಾಡ್ತಾರೆ, ನಗ್ತಾರೆ, ಖುಷಿಯಾಗಿದ್ದರು. ನಾನು ಅಷ್ಟೇ ಖುಷಿಯಾಗಿದೆ. ಆಕೆ ಕನ್ನಡಕ್ಕೆ ಸಿಕ್ಕಿದ ಒಂದು ಆಸ್ತಿ ಅನುಶ್ರೀ. ಅಂದರೆ ಅವಳು ಸಿಂಗಲ್ ಹೆಣ್ಣಲ್ಲ, ಡಬಲ್ ಹೆಣ್ಣು. ಅವಳೇ ಒಂದು ಹೆಣ್ಣು, ಅವಳು ಒಳಗಡೆ ಇನ್ನೊಂದು ಹೆಣ್ಣಿದೆ. ಅದಕ್ಕೆ ಅವಳ ಮಾತಿನಲ್ಲಿ ಆ ಕರುಳಿನ ಮಿಡಿತ, ಬಡವ್ರ ಕಂಡ್ರೆ ಅಯ್ಯೋ ಅನ್ನೋದು, ಹಾಂ, ಅಸಹಾಯಕರು ಕಂಡ್ರೆ ಸಹಾಯ ಮಾಡೋದು, ಆ ಅದೆಲ್ಲ ಬರಬೇಕಂದ್ರೆ ಒಬ್ಬ ಆ್ಯಂಕರ್ಗೆ ಒಳಗಡೆ ಒಂದು ಹೆಣ್ಣಿರಬೇಕು. ಸೊ ಡಬ್ಬಲ್ ಹೆಣ್ಣು ಯಾರು? ಅನುಶ್ರೀ. ಓಕೆ.
ಅಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಅನು ಆ್ಯಂಡ್ ರೋಷನ್. ಇಬ್ಬರು ಒಂದು ವಂಡರ್ಫುಲ್ ಪೇರ್ ಮಾಡ್ತಾರೆ. ಆ್ಯಂಡ್ ಅನುಗೆ ನಾವೇ ಯಾವಾಗಲೂ ರೇಗಿಸ್ತಾ ಇದ್ವಿ, ಆ, ಅನು, ನನಗೆ ನಿನಗೆ ಎಲ್ಲೋದ್ರೂ ಒಂದೇ ಕ್ವಶನ್ ಅದು, ಯಾವಾಗ ಮದುವೆ, ನೇಷನ್ ವಾಂಟ್ಸ್ ಟು ನೋ ನಿಮ್ಮ ಮದುವೆ ಅನ್ನೋ ಥರ. ಸೊ ನನ್ನ ಲಾಸ್ಟ್ ಇಯರ್ ಆಯಿತು. ಆ್ಯಂಡ್ ಅನುಗೆ I am very happy for her mother. She is very happy, very emotional. So ಹಾಗಾಗಿ ತುಂಬ ಅದ್ಭುತವಾದ ವ್ಯಕ್ತಿ ಅನುಶ್ರೀ. ನಾವು ನಾನು ಪರ್ಸ್ನಲ್ ನಾನು ನೋಡಿದ್ದೀನಿ ಅವ್ರನ್ನ. ಆ್ಯಂಡ್ ರೋಷನ್ ಕೂಡ ಅಷ್ಟೇ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಫೆಲೋ. ನಾವು ಇದು ಮಹಾನಟಿ ಟೈಮಿಂದನೂ ಪರಿಚಯ ಇದೆ ನಮ್ಮೆಲ್ಲರಿಗೂ. ಸೊ ಅವರಿಬ್ಬರು they make a wonderful pair and I wish them a great life ahead.